Two, one.
ತಮ್ಮದೇ ಆದ ಸಹಕಾರವನ್ನು ನೀಡಿದಂತಹ ಅವರ ಒಂದು ವಿಶೇಷವಾದಂತಹ ಮಾರ್ಗದರ್ಶನದಲ್ಲಿ ಈ ಭವ್ಯವಾದಂತಹ ಮೆರವಣಿಗೆ ಕಾರ್ಯಕ್ರಮ ಇದೀಗ ಇಡೀ ಜನಾಂಗದ ಸಿದ್ದಾಪುರ ಮತ್ತು ಗೋವಾ ಭಾಗದಲ್ಲಿರುವಂತಹ ಒಂದು ಸಾಂಪ್ರದಾಯಿಕ ನೃತ್ಯ ಕಲಾ ತಂಡಗಳ ಒಂದು ನೃತ್ಯ ವೈವಿಧ್ಯಮಯ ನೃತ್ಯದೊಂದಿಗೆ ವಿವಿಧ ಸಂಘ ಸಂಸ್ಥೆಗಳ, ಕ್ರೈಸ್ತ ಸಮಾಜದ ಸಂಘ ಸಂಸ್ಥೆಗಳ ಮಾತೆಯಂದಿರು, ಅದೇ ರೀತಿ ಮರಾಠಿ ಸಮಾಜದ ಸಾಂಪ್ರದಾಯಿಕ ನೃತ್ಯಗಳಲ್ಲಿ ಒಂದು, ಸಾಂಪ್ರದಾಯಿಕ ಉತ್ಸವಗಳಲ್ಲಿ ಒಂದು ಹೋಳಿ ಕುಣಿತ, ಹಾಗೆ ವಿವಿಧ ಸಂಘ ಸಂಸ್ಥೆಗಳ ಒಂದು ಸದಸ್ಯರ, ಮಹಿಳಾ ಸದಸ್ಯರನ್ನು ಬೆಳೆಸಿಕೊಂಡು ವಿಲ್ಸನ್ ಫರ್ನಾಂಡಿಸ್ ಅವರ ಸಮಗ್ರ ನೇತೃತ್ವದಲ್ಲಿ ಸೌಹಾರ್ದ ಕೂಟ, ಸೌಹಾರ್ದತೆಯ ಸಮನ್ವಯತೆಯನ್ನು ಬೀರ್ತಕ್ಕಂಥ ಸೌಹಾರ್ದ ಕೂಟ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ.
ನೀನೆ ರಾಮ, ನೀನೆ ಶ್ಯಾಮ, ನೀನೆ ಅಲ್ಲ, ನೀನೆ ಯೇಸು, ನೀನೆ.
ಸಾವಿರದ ಒಂಬೈನೂರ ತೊಂಬತ್ತ ಮೂರನೇ ಇಸವಿಯಲ್ಲಿ ಬೊಂಬೆಯ ವಿ ಟಿ ಪೋರ್ಟ್ನಲ್ಲಿ ಫೆರ್ನಾಂಡಿಸ್ ಗ್ರೂಪ್ ಅಂತ ಹೆಸರಿನೊಂದಿಗೆ ನನ್ನ ಉದ್ಯಮವನ್ನು ಆರಂಭಿಸಿದ್ದೇನೆ. ಮೂವತ್ತು ವರ್ಷದ ನನ್ನ ಉದ್ಯಮದ ಪಯಣದಲ್ಲಿ ದೇವರ ಆಶೀರ್ವಾದ ವಿಶೇಷವಾಗಿದ್ದು, ಇಂದು ನಾನು ಮತ್ತು ನನ್ನ ಕುಟುಂಬದ ನೆಮ್ಮದಿ ಜೀವನವನ್ನು ನಡೆಸಿದ್ದೇವೆ. ಅದಕ್ಕೆ ದೇವರ ಆಶೀರ್ವಾದವೇ ಕಾರಣ. ಕೇವಲ ನಾನು ಮತ್ತು ನನ್ನ ಸಂಸ್ಥೆ ಬೆಳೆದಿಲ್ಲ, ನಮ್ಮಿಂದ ಆಗುವ ಸಹಾಯವನ್ನು ಈ ಸಮಾಜಕ್ಕೆ ನೀಡಿದ್ದೇವೆ ಎಂಬ ತೃಪ್ತಿ ನಮಗಿದೆ. ಸರ್ವಶಕ್ತನಾದ ಯೇಸು ಕ್ರಿಸ್ತರು ಮತ್ತು ಮಿಲಾರ್ ಮಾತೆ ನಮ್ಮ ಕುಟುಂಬಕ್ಕೆ ಮಾಡಿದ ಎಲ್ಲ ಉಪಕಾರಗಳ ಸ್ಮರಣೆಗಾಗಿ ಈ ವರ್ಷದ ಮಿಲಾಗ್ರಿಸ್ ಕೆಥೆಡ್ರಲ್ನ ವಾರ್ಷಿಕೋತ್ಸವವನ್ನು ನಮ್ಮ ಕುಟುಂಬವು ನಡೆಸುತ್ತಿದೆ. ಈ ಪ್ರಯುಕ್ತ ಮಿಲಾಗ್ರಿಸ್ ಉತ್ಸವ ಎಂಬ ಹೆಸರಿನೊಂದಿಗೆ ಕಳೆದ ಕೆಲವು ದಿನಗಳಿಂದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಈ ಸಮಾಜಕ್ಕೆ ನಾವು ನೀಡಿದ್ದೇವೆ. ಡಿಸೆಂಬರ್ ಹನ್ನೊಂದರಂದು ಸ್ಥಳೀಯ ಮಿಲಾಗ್ರಿಸ್ ಮೈದಾನದಲ್ಲಿ, ಕಾಲೇಜು ಮೈದಾನದಲ್ಲಿ ಪುರುಷರಿಗೆ ಮತ್ತು ಮಹಿಳೆಯರಿಗಾಗಿ ವಾಲಿಬಾಲ್ ಮತ್ತು ಥ್ರೋಬಾಲ್ ಪಂದ್ಯಾಕೂಟಗಳನ್ನು ಅಮ್ಮೆ ಅಮಿಲ ನಡೆದುಕೊಂಡು ಬಹಳಷ್ಟು ತಂಡಗಳು ಈ ಸ್ಪರ್ಧೆಗೆ ಭಾಗಿಸ್ ಭಾಗವಹಿಸಿದ್ದವು.
ನಿನ್ನೆ ಸಂಜೆ ನಡೆದ ಸೌಹಾರ್ದತೆಯ ಭಾನುವಾರದಂದು ಸಂಭ್ರಮದ ಬಲಿಪೂಜೆ ಬಳಿಕ ನಡೆದ ಖ್ಯಾತ ಸಂಗೀತ ತಂಡದಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿತ್ತು. ಸೌಹಾರ್ದತೆಯ ನಾಡಾಗಿರುವ ಈ ಜಿಲ್ಲೆಯಲ್ಲಿ ನಮ್ಮ ಉದ್ಯಮಕ್ಕೂ ಸೌಹಾರ್ದತೆಯ ಸಂಪೂರ್ಣ ಬೆಂಬಲ ಸಿಕ್ಕಿದೆ. ಮಾತ್ರವಲ್ಲದೆ ನನ್ನ ಉದ್ಯಮದಿಂದ ಬಂದ ಆದಾಯದಿಂದ ಜಾತಿ ಮತ ಭೇದವಿಲ್ಲದೆ ಬಹಳಷ್ಟು ಮಂದಿಗೆ ನನ್ನಿಂದ ಆಗುವ ಸಹಾಯವನ್ನು ಯಾವುದೇ ಪ್ರಚಾರವಿಲ್ಲದೆ ಮಾಡುತ್ತಿದ್ದೇನೆ ಎಂಬ ತೃಪ್ತಿ ನನಗಿದೆ. ಈ ಹಿನ್ನೆಲೆಯಲ್ಲಿ ಇಂದು ಸೌಹಾರ್ದ ಕೂಟ ಮತ್ತು ಪ್ರತಿಭಾ ಪುರಸ್ಕಾರ ಈ ಕಾರ್ಯಕ್ರಮದ ಅಂಗವಾಗಿ ನಡೆಸುತ್ತಿದ್ದೇವೆ. ನಾಳೆ ಸಂಜೆ ನಡೆಯುವ ಸಂಧ್ಯಾ ಪೂಜೆ ಬಳಿಕ ನಮ್ಮ ಯುವ ಸಂಘಟನೆಗೆ ಪ್ರೋತ್ಸಾಹಕವಾಗಿ ದೊಡ್ಡ ಮಟ್ಟದ ಪ್ರಾಯೋಜಕತ್ವದ ಹೌಸಿ ಸ್ಪರ್ ಹೌಸಿ ಸ್ಪರ್ಧೆ ನೀಡುತ್ತಿದ್ದೇವೆ. ಈ ಸ್ಪರ್ಧೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ನಮ್ಮ ಯುವ ಸಂಘಟನೆಯನ್ನು ಪ್ರೋತ್ಸಾಹಿಸಲು ನನ್ನ ವಿನಂತಿ. ಬುಧವಾರ ಸಂಜೆ ಅತ್ಯಂತ ಅದ್ಧೂರಿಯ ವಿಲ್ಪಿ ನೈಟ್ ಸಂಗೀತ ರಸಮಂಜರಿ ಕಾರ್ಯಕ್ರಮವು ಕೂಡ ನಡೆಯಲಿದೆ. ಇಂದಿನ ಸಭಾ ಕಾರ್ಯಕ್ರಮ ಬಳಿಕ ಆಗಮಿಸಿ ಎಲ್ಲರಿ ಎಲ್ಲರಿಗೂ ಆಗಮಿಸಿದ ಎಲ್ಲರಿಗೂ ಮಹಾ ಅನ್ನ ಸಂತರ್ಪಣಾ ಕಾರ್ಯಕ್ರಮವು ನಡೆಯಲಿತ್ತು. ಬಳಿಕ ಚಾಪ್ ಬಲೆ ಚಾಪರ್ಕ ಕಲವರಿಂದ ಎನ್ನನೇ ಕತೆ ಎಂಬ ತುಳು ಹಾಸ್ಯಮಯ ನಾಟಕವು ಪ್ರದರ್ಶನಗೊಳ್ಳಲಿದೆ.
ಉಡುಪಿಯ ಈ ಸುಂದರ ಪರಿಸರ ಮಿಲಾಗ್ರಿಸ್ ಕಥೇಡ್ರಲ್ ವಠಾರದಲ್ಲಿ ದೀಪ ಬೆಳಗಿಸುವುದರ ಮೂಲಕವಾಗಿ ಮಿಲಾ
ಬಹಳಷ್ಟು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತಿನ ದೇಶದ ಅವಶ್ಯಕತೆಯ ಬಗ್ಗೆ ಸೌಹಾರ್ದ ಕೂಟ ಅನ್ನುವಂಥ ಹೆಸರಿನಲ್ಲಿ ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಕೂಡ ಮಾನವ ಕುಲ ಎಲ್ಲ ಒಂದೇ ಅನ್ನುವಂಥ ಒಂದು ಸಂದೇಶವನ್ನು ಬೀರುವಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ. ನಾವು ಹುಟ್ಟುವಾಗ ಇದೇ ಧರ್ಮದಲ್ಲಿ ಹುಟ್ಟಬೇಕು, ಇದೇ ಜಾತಿಯಲ್ಲಿ ಹುಟ್ಟಿ ಬರಬೇಕು ಅಂತ ಹೇಳಿ ಬರೆದಿಟ್ಟು ಬರುವ ಪ್ರಸಂಗ ಇರುವುದಿಲ್ಲ. ನಮ್ಮ ಹೆತ್ತವರು ಯಾವ ಧರ್ಮವನ್ನು ಅನುಸರಣೆ ಮಾಡ್ತಾರ ಆ ಧರ್ಮವನ್ನು ಅನುಸರಿಸುವಂಥ ಕೆಲಸ ಕಾರ್ಯವನ್ನು ನಾವು ಮಾಡ್ತೇವೆ. ನಮ್ಮ ಎಲ್ಲ ಧರ್ಮಗಳು ಕೂಡ ಪವಿತ್ರವಾದಂಥ ಧರ್ಮಗಳೇ. ಹಿಂದೂ ಧರ್ಮ ಹೇಳ್ತದೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತದೆ, ಸರ್ವ ಜನರು ಕೂಡ ಸುಖವಾಗಿರ್ಬೇಕು ಅಂತೇಳಿ. ಕ್ರೈಸ್ತ ಧರ್ಮ ಹೇಳ್ತದೆ ಪ್ರೀತಿ, ಕರುಣೆ, ನನ್ನ ಶತ್ರುವನ್ನು ಕೂಡ ಪ್ರೀತಿಸು ಅನ್ನುವಂಥ ಸಂದೇಶವನ್ನ, ತ್ಯಾಗದ ಸೇವೆಯ ಸಂದೇಶವನ್ನ ಕೊಡ್ತದೆ. ಇಸ್ಲಾಂ ಧರ್ಮ ಹೇಳ್ತದೆ ಶಾಂತಿ, ಸಮಾನತೆ ಬಗ್ಗೆ ಉಲ್ಲೇಖವನ್ನು ಮಾಡ್ತದೆ. ಜೈನ ಧರ್ಮ ಹೇಳ್ತದೆ ಅಹಿಂಸೋ ಪರಮೋ ಧರ್ಮ ಅನ್ನುವಂಥ ರೀತಿಯಲ್ಲಿ. ನಾವೆಲ್ಲರೂ ಕೂಡ ಒಂದು ಭಾರತದ ಒಂದು ಹೂತೋಟಕ್ಕೆ ತೋಳಿ ಹೋಲಿಸಿದ್ರೆ ಬಣ್ಣ ಬಣ್ಣದ ಹೂಗಳಿರುವಂಥ ಹೂದೋಟ ಎಷ್ಟು ಆಕರ್ಷಣ, ಅಷ್ಟೇ ಆಕರ್ಷಣೆ ಆದಂಥ ಸಮಾಜ ನಮ್ಮದು. ಮತ್ತು ನಾವು ವಾಸಿಸುವಂಥ ಭೂಮಿ ಒಂದೇ, ನಾವು ಸೇವನೆ ಮಾಡುವಂಥ ಗಾಳಿ ಒಂದೇ, ನಾವು ಕುಡಿಯುವಂಥ ನೀರು ಒಂದೇ, ನಮ್ಮ ದೇಹದಲ್ಲಿ ಹರಿಯುವಂಥ ರಕ್ತ ಒಂದೇ, ನಾವೆಲ್ಲರೂ ಕೂಡ ಪರಸ್ಪರ ಒಂದೇ ಅನ್ನುವಂಥ ಭಾವನೆ ಮುಖಾಂತರ ಇವತ್ತು ನಾವು ಸೌಹಾರ್ದತೆಯಿಂದ ಸುಖಶಾಂತಿ ನೆಮ್ಮದಿಯಿಂದ ಬದುಕುವಂಥ ಅವಕಾಶಗಳಾಗಬೇಕು. ನಾವೆಲ್ಲರೂ ಕೂಡ ಮಾನವ ಕುಲದವರು ಎಲ್ಲರೂ ಕೂಡ ಒಂದೇ ಅನ್ನುವಂಥ ರೀತಿಯಲ್ಲಿ ಪರಸ್ಪರ ಸೌಹಾರ್ದತೆ, ಪರಸ್ಪರ ಸಾಮರಸ್ಯ, ನಾವೆಲ್ಲರೂ ಕೂಡ ಪರಸ್ಪರ ಸಹೋದರ ಸಹೋದರಿ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ಬ ಶಾಂತಿಯಿಂದ ಬಾಳುವಂಥದ್ದೇ ಅದು ಈ ದೇಶಕ್ಕೆ ಕೊಡುವಂಥ ದೊಡ್ಡ ಕೊಡುಗೆ ಅಂತೇಳಿ ನಾನು ನಂಬಿಕೊಂಡಿದ್ದೇನೆ. ಅದಕ್ಕೆ ಅಂಥ ಸಂದೇಶವನ್ನು ನೀಡುವಂಥ ಕೆಲಸ ಕಾರ್ಯವನ್ನ ಈ ಪವಿತ್ರ ದಿವಸದಂದು ನಮ್ಮ ವಿಲ್ಸನ್ ಇವತ್ತು ಫೆರ್ನಾಂಡಿಸ್ ರವರ ಕುಟುಂಬದವರು ಇವತ್ತು ಹಮ್ಮಿಕೊಂಡಿದ್ದಾರೆ ಅಂತ ಹೇಳಿದ್ರೆ, ಮಿಲಾಗ್ರಿಸ್ ಅನ್ನುವಂಥ ಈ ಒಂದು ಪ್ರಾರ್ಥನಾ ಮಂದಿರ ಅಥವಾ ಇಲ್ಲಿ ಇರುವಂತ ಎಲ್ಲ ರೀತಿಯ ವ್ಯವಸ್ಥೆಗಳು ಸು- ಶತಮಾನೋತ್ಸವ ಮುನ್ನೂರು ವರ್ಷಗಳ ಹಿನ್ನೆಲೆ ಅಂತ ಹೇಳ್ತಾರೆ. ಮುನ್ನೂರು ವರ್ಷಗಳ ಹಿಂದೆ ಇವತ್ತು ಇಂದ ಈ ಪ್ರಾರ್ಥನಾ ಮಂದಿರದಲ್ಲಿ ಅನೇಕ ಜನರು ಇವತ್ತು ಪ್ರಾರ್ಥನೆ ಸಲ್ಲಿಕೆ ಮಾಡುವಂತ, ಲಕ್ಷಾಂತರ ಲಕ್ಷಾಂತರ ಜನ ಪ್ರಾರ್ಥನೆ ಸಲ್ಲಿಕೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಬರೇ ಪ್ರಾರ್ಥನೆ ಮಾಡಿದವರಿಗೆ ಮಾತ್ರ ಅಲ್ಲ, ಇಡೀ ಅವರು ಮಾಡಿದಂತ ಪ್ರಾರ್ಥನೆ ಇಡೀ ಸಮಾಜಕ್ಕೆ ಒಳಿತನ್ನು ತರುವಂತ ಒಂದು ಕೆಲಸ ಕಾರ್ಯ ಈ ಪವಿತ್ರ ಪ್ರಾರ್ಥನೆಗಳ ಮುಖಾಂತರ ನೆರವೇರಿಸುವಂತ ಅವಕಾಶ ಆಗಿದೆ. ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಪ್ರಸ್ತಾಪ ಮಾಡಲಿಕ್ಕೆ ಹೋಗದೆ, ಈ ನಡೆದಂಥ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇರ್ಬೋದು, ಪ್ರತಿಭಾನ್ವಿತರನ್ನ ಗುರುತಿಸಿ ಅವರಿಗೆ ಪ್ರೇರೇಪಣೆ ಪ್ರೋತ್ಸಾಹ ಕೊಡೋದ್ರ ಮುಖಾಂತರ ಇನ್ನಷ್ಟು ಪ್ರತಿಭೆಗಳು ಮೂಡುವ ಬರುವಂತ ಅವಕಾಶಗಳಿರ್ತದೆ. ಇವತ್ತು ಇಂತಹ ಕಾರ್ಯಕ್ರಮವನ್ನ ಇವತ್ತು ಫೆರ್ನಾಂಡಿಸ್ ಕುಟುಂಬದವರು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಭಗವಂತ ಯೇಸು ದೇವರು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿಕೊಂಡು ಈ ಇಂತಹ.
ನಿಮ್ಮ ನಿಮ್ಮಿಂದ ಇನ್ನಷ್ಟು ಒಳ್ಳೆಯ ಸೇವಾ ಚಟುವಟಿಕೆಗಳು ಈ ಸಮಾಜಕ್ಕೆ ದೊರಕಲಿ ಎಂಬ ಆ ಸ್ನೇಹಾಲಯದ ಸಂಸ್ಥೆಗೆ ಹದಿನೈದು ಲಕ್ಷ ಬೆಲೆಯ ವಾಹನ. ನಾಲ್ಕು ಮಂದಿ ಸಾಧಕರು ಕೂಡ ಮೂರು ಧರ್ಮಕ್ಕೆ ಇನ್ನಷ್ಟು ಈ ಸಮಾಜಕ್ಕೆ ಸಿಗಲಿ.